ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನೂತನವಾಗಿ ಪ್ರಾರಂಭಿಸಲಾದ ವಿಜ್ಞಾನ ವಿಭಾಗಕ್ಕೆ ಶಾಸಕ ಎ ಮಂಜು ಸೋಮವಾರ ಚಾಲನೆ ನೀಡಿದರು. ಪದವಿ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದ ಅಗತ್ಯವಿತ್ತು. ಹಲವು ವರ್ಷಗಳಿಂದ ಇದಕ್ಕಾಗಿ ಪ್ರಯತ್ನ ನಡೆಸಲಾಗಿತ್ತು ಎಂದರು. ಪ್ರಾಂಶುಪಾಲ ಮಹೇಶ್, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ವರ್ಷದ ಪಿಸಿಎಂ ವಿಭಾಗಕ್ಕೆ ಇಪ್ಪತ್ತೆರಡು ವಿದ್ಯಾರ್ಥಿಗಳು ದಾಖಲಾಗಿದ್ದು, ಎಲ್ಲರ ಪ್ರವೇಶ ಶುಲ್ಕವನ್ನು ದಾನಿಗಳ ನೆರವಿನಿಂದ ಭರಿಸಿರುವುದಾಗಿ ಹೇಳಿದರು.
ವಾಸ್ಟ್ ನಿಮಗೆ ಆ ಒಂದು ಅನುಕೂಲ ಇರ್ತಕ್ಕಂಥದ್ದು. ಬಹುಶಃ ನನಗೆ ನಂಬಿಕೆ ಇದೆ, ನಮ್ಮ ಹಳ್ಳಿ ಮಕ್ಕಳೇ ಭಾರಿ ಬುದ್ಧಿವಂತ ಮಕ್ಕಳು. ಸೌಕರ್ಯ ವಂಚಿತರಾಗಿ ಹಳ್ಳಿ ಮಕ್ಕಳಿಗೆ ಮೇಲೋಗೋದಕ್ಕೆ ಆಗ್ತಿಲ್ಲ. ಬಟ್ ನಾನು I decided, C D C ಅವರು ನಾವೆಲ್ಲ ಸೇರಿ ನಿಮಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತೀವಿ. ನಿಮ್ಮ ಜವಾಬ್ದಾರಿ ನಿಮ್ಮ ಪೇರೆಂಟ್ಸ್ಗಳ, ತಂದೆ ತಾಯಿಗಳನ್ನ ಗೌರವ ಉಳಿಸ್ತಕ್ಕಂಥದ್ದಾಗಬೇಕು. ಜೊತೆಗೆ ನಮ್ಮ ಕಾಲೇಜ್ಗೆ ಒಂದು ಹೆಸರು ಬರ್ತಕ್ಕಂಥದ್ದಾಗಬೇಕು. ಬಹುಶಃ ನನಗನ್ನಿಸ್ತದೆ, ದೇಶ ಬದಲಾವಣೆ, ನಮ್ಮ ಮನೆ ಬದಲಾವಣೆ, ನಮ್ಮ ಊರು ಬದಲಾವಣೆ, ತಾಲೂಕು ಇದು ಬದಲಾವಣೆ ಆಗ್ಬೇಕಾದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಎಲ್ಲಾನು ಕಲಿತಾರೆ. ಇದು ಮಿಷನ್ ಕಲ್ಕೊಂಡು ಹೋಗ್ಬೋದು, ದುಡ್ಡು ಕಲಿಬೋದು, ಚಿನ್ನ ಕಲಿಬೋದು, ವಿದ್ಯೆ ಮಾತ್ರ ಕಲಿಯಕ್ಕಾಗಲ್ಲ. ಅದನ್ನ ಜ್ಞಾಪಕ ಇಟ್ಕೊಂಡು ನೀವು you should do well.
College ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಬಾಲಾಜಿ ಮಾತನಾಡಿದರು. ಸದಸ್ಯರಾದ ರವಿಕುಮಾರ್, ವೆಂಕಟೇಶ್, ಸುಬ್ಬರಾವ್, ಚಿದಂಬರ, ನಿರ್ಮಲಾ, ಉದೇಶ್, ಮಂಜುನಾಥ್, ನರಸೇಗೌಡ ಉಪಸ್ಥಿತರಿದ್ದರು. ನ್ಯೂಸ್ ಫೈವ್ ರವಿ ದುಮ್ಮಿ.